ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹುಣಸೂರು ತಾಲೂಕಿನ ಆಸ್ಪತ್ರೆ ಕಾವಲ್ ಸರ್ವೆ ನಂಬರ್ 748 ಮೂಲತಃ ಗೋಮಾಳ. ಈ ಜಮೀನು ಕಂದಾಯ ಇಲಾಖೆಗೆ ಬರುವ ಜಾಗವಾಗಿದ್ದು, ಈ ಜಾಗದಲ್ಲಿ ಜೋಳದ ಕಣವನ್ನು ಹೊಸೂರು ಅಣ್ಣೇಗೌಡರವರು ಜೋಳದ ಕಣ ನಿರ್ಮಿಸಿದ್ದಾರೆ ಎಂದು ಕಂಡುಬಂದಿದೆ. ಆರೋಗ್ಯ ಅಧಿಕಾರಿಗಳು ಈ ಜೋಳದ ಕಣವನ್ನು ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ತೆರವುಗೊಳಿಸಲು ಆದೇಶ ಮಾಡಿದೆ. ಆದೇಶ ಮಾಡಿ ಒಂದು ವರ್ಷಗಳು ಕಳೆದರೂ ಇಲ್ಲಿಯ ಸಾರ್ವಜನಿಕರಿಗೆ ನ್ಯಾಯ ಸಿಗುತ್ತಿಲ್ಲ. ಈ ಜೋಳದ ಕಣ ದುರ್ವಾಸನೆಯಿಂದ ಅನಾರೋಗ್ಯಕ್ಕೆ ತುತ್ತಾಗುತ್ತಿರುವ ಜನರು ಉಸಿರಾಡಲು ಒಳ್ಳೆ ಗಾಳಿ ಸಿಗದೆ ಈ ಕೆಟ್ಟ ವಾಸನೆಯನ್ನು ಕುಡಿದು ಅನಾರೋಗ್ಯಕ್ಕೆ ತುತ್ತಾಗುತ್ತಾ ಆಸ್ಪತ್ರೆಗೆ ಸೇರುತ್ತಿದ್ದೇವೆ ಎಂದು ಸಾರ್ವಜನಿಕರು ಅವರ ಗೋಳನ್ನು ಹೇಳಿಕೊಂಡಿದ್ದಾರೆ.
ಸರ್ ಸರ್ ಸರ್,
ಹ್ಞೂ.
ಆನ್ ಮಾಡ್ಲಾ? ಸ್ವಲ್ಪ ಈ ಕಡೆ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ ಬೇಕಾ?
ಹಾಂ.
ನನ್ನ ಹೆಸರಿಂದ ನಾನು ಕಂಟಿನ್ಯೂ
ಹಾಂ, ಮಾಡಿ ಮಾಡಿ.
ಇರಿ.
ಸರ್, ನನ್ನ ಹೆಸರು ಮೋಹನ್ ಅಂತೇಳಿ. ಈ ಅಧಿಕೃತವಾಗಿ ಜೋಳದ ಕಣವನ್ನು ಅಣ್ಣಯ್ಯ ಅನ್ನೋರು ಮಾಡ್ತಾ ಇದ್ದಾರೆ. ಆದರೆ ಒಬ್ಬರು ಗಂಗಾಧರ್ ಅನ್ನೋರ ಹತ್ರದಿಂದ ಅವರು ಲೀಸಿಗೆ ತಗೊಂಡು ಮಾಡ್ತಾ ಇರೋದು, ಅಧಿಕೃತವಾಗಿ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಸರ್ಕಾರದಿಂದ ಮಾಹಿತಿಯನ್ನು ತೆಗೆದುಕೊಂಡಿಲ್ಲ, ಆದರೆ ಮಾಡ್ತಾ ಇದ್ದಾರೆ ಇದನ್ನ. ಆದರೆ ನಮ್ಗೆ ಆರೋಗ್ಯ ದೃಷ್ಟಿಯಿಂದ ಅದನ್ನೆಲ್ಲ ಇದು ಮಾಡಿ ಡೆಮೋಷನ್ ಮಾಡೋಕ್ಕೆ ಆರ್ಡ್ರ್ ಕೊಟ್ಟಿದ್ದಾರೆ. ಆದ್ರೂ ಸರ್ಕಾರದವರು ಯಾರು MLA ಇದ್ದಾರೋ ಯಾರಿದ್ದಾರೋ ಏನು ಅಂತ ಗೊತ್ತಿಲ್ಲ ಸರ್, ನಮಗೆ ಡಿಲೇ ಮಾಡ್ತಾ ಇದ್ದಾರೆ. ಎಲ್ಲ ಭಾಳ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ನಾನು ಸರ್ಕಾರಕ್ಕೆ ಏನು ಕೇಳ್ಕೊಳ್ಳೋದಂದರೆ ನಮ್ಮನ್ನು ತೆರವುಗೊಳಿಸಿ ಇದನ್ನು ತೆರವುಗೊಳಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ
ಈ ಮಾಡುವಂಥ ಅಣ್ಣಯ್ಯ ಅಂತ ಹೇಳಿದ್ರಲ್ಲ, ಅವ್ರಿಗೇನಾದ್ರು ಬೇರೆ ಯಾರು ಬ್ಯಾಕ್ಗ್ರೌಂಡ್ ಗೊತ್ತಿರೋರು ಯಾರು?
ಸರ್. ರಾಜಕೀಯದಲ್ಲಿದ್ದಾರೆ ಸರ್, ರಾಜಕೀಯದಲ್ಲಿ ಇದ್ದು ಮಾಡ್ತಾ ಇದ್ದಾರೆ ಇದೆಲ್ಲ. ರಾಜಕೀಯದವ್ರ ಕೈಲಿ ಫೋನ್ ಮಾಡಿಸೋದು ಇದು ಮಾಡೋದೆಲ್ಲ ಮಾಡ್ಕೊಂಡು ಡಿಲೇ ಮಾಡ್ತಾ ಇದ್ದಾರೆ ಸರ್. ನಾವು ಎಲ್ಲೇ ಹೋಗಿ ಒಂದು ಜಾಗಕ್ಕೆ ಹೋಗಿ ಒಂದು ಅರ್ಜಿ ಕೊಟ್ಬಿಟ್ಟು ಬಂದರೆ ಅದು ಒಂದು ಗಂಟೆ ಟೈಮಲ್ಲಿ ಅವ್ರಿಗೆ ಗೊತ್ತಾಗಿರ್ತದೆ ಸರ್. ರಾಜಕೀಯದಲ್ಲಿ ಅಷ್ಟು ಇದು ಮಾಡ್ತಾ ಇದ್ದಾರೆ ಎಲ್ಲಾನು. ಒಂಚೂರು ನನಗೆ ತೆರವುಗೊಳಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ, ಅದರಿಂದ ನಾನು ನಿಮಗೆ ಮೀಡೋಕ್ಕೆ ಇದು ಮಾಡಿದ್ದೀನಿ ಸರ್.
ಅವರು ಮಾತಾಡೋಕ್ಕೆಲ್ಲ ಮಾತಾಡ.
ಸರ್, ನಮಗೆ ಆರೋಗ್ಯ ದೃಷ್ಟಿಯಿಂದ ನಮಗೆ ಸಾರ್ವಜನಿಕರಿಗೆ ಫುಲ್ಲು.
ನಿಮ್ಮ ಹೆಸರು?
ಹಸಿರುಕೋಡೆ ಕಾಲೋನಿ. ಇಲ್ಲಿ ಅಂದರೆ ಕಣ ಮಾಡತವಿಂದ ನನ್ನ ಮಗಳು ಇವಳಿಗಂತೂ ಆರೋಗ್ಯ ಎಷ್ಟು ಕೆಟ್ಟಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕೆಟ್ಟಿದೆ. ಇನ್ನು ನಾನು ಇವಾಗ 6 ತಿಂಗಳು 7 ತಿಂಗಳು ಬಾಣ್ತಿ. ಪಾಪುನ ಇಲ್ಲಿಗೆ ಬಂದು ಒಂದು ವಾರ ಆಯಿತು. ಒಂದು ವಾರಕ್ಕೆ ಆಗಲೇ 3 ದಿನದಿಂದ 4 ದಿನದವರೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಬರೋದು, ಕರ್ಕೊಂಡು ಹೋಗೋದು ಬರೋದು, ಆ ಥರ ಇದೆ. ಅವನಿಗೂ ಪಾಪಗೂ ಕೂಡ ಉಸಿರಾಡೋಕ್ಕಾಗ್ತಿಲ್ಲ, ನನಗೂ ಸುಧಾ ಉಸಿರಾಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ನನ್ನ ಮಗಳಿಗಂತೂ ವಾರಕ್ಕೆ ಒಂದು ದಿನ ಹೋಯ್ತಾಳೋ 2 ದಿನ ಹೋಯ್ತಾಳೋ ಅಷ್ಟೇ ಕಾನ್ವೆಂಟ್ಗೆ, ಫುಲ್ಲು ರಜಾ ಆಗ್ತಿರೋದು. ಅವರಲ್ಲಿ ಫೋನ್ ಮಾಡಿ ಮಾಡಿ ಕೇಳ್ತಾರೆ, ಯಾಕೆ ಮಕ್ಳು ಕಳಿಸ್ತಾರೆ, ಯಾಕೆ ಮಕ್ಳು ಕಳಿಸ್ತಿಲ್ಲ ಅಂತ. ಅವಳ ಆರೋಗ್ಯ ಫುಲ್ ಕೆಡ್ತಿದೆ. ನಮಗೆ ಧೂಳಿಂದಂತೂ ಸಖತ್ತು ಹಿಂಸೆ ಆಗ್ತಿದೆ, ಸ್ಮೆಲ್ಲು ಧೂಳು ಆಗ್ತಾನೆ ಇಲ್ಲ. ಬೆಳಿಗ್ಗೆ ಹೊತ್ತಂತೂ ಹೊರಗಡೆ ಮಕ್ಳು ಕರ್ಕೊಂಡಂತೂ ಬರೋಕ್ಕೆ ಆಗ್ತಿಲ್ಲ ನಮಗೆ. ಒಳಗಡೆ ನನಗೆ ವಾಂತಿ ಮಾಡೋಂಗೈತೆ, ತಲೆ ಸುತ್ತಂತೂ 2-3 ದಿನ ಅಂತೂ ಬಿದ್ದೇ ಹೋಗಿದ್ದೀನಿ. ಈಗಲೂ ನಂಗೆ ಇಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ಆಗ್ತಿಲ್ಲ, ಉಸಿರಾಡೋಕ್ಕೆ ಆಗ್ತಿಲ್ಲ, ಹಂಗಾಗ್ತಿದೆ. ನಮಗೆ ಈ ಕಣ ಅಂತೂ ಬೇಡ, ತೆಗ್ಸಾಕಿ. ನಾವು ಎಷ್ಟು ಕೇಳ್ಕೊಂಡ್ರು ಯಾರೂ ತೆರವುಗೊಳಿಸ್ತಿಲ್ಲ. ತಹಸೀಲ್ದಾರ್ ಹತ್ರನೂ ನಮ್ಮ ಪಾಪನು ಕರ್ಕೊಂಡು ಮಗಳು ಕರ್ಕೊಂಡು ಎಲ್ಲ ಹೋಗಿದ್ದೀವಿ. ಆಗ್ತಿಲ್ಲ ಅಂದರೆ ಆಗ್ತಿಲ್ಲ. ನಾವಂತೂ ಪಾದಯಾತ್ರೆ ಅಂತೂ ಮಾಡೇ ಮಾಡ್ತೀವಿ. ತೆರವುಗೊಳಿಸ್ಬೇಕು ಅಂತ ಹೇಳ್ತಾಯಿದ್ದೀವಿ, ತೆರವುಗೊಳಿಸಿ ಅಷ್ಟೇ.
ಸರ್, ಈಗ ಹೆಂಗೆ ಅಂದರೆ ಅದು ಈಗ ಮುಚ್ಚಿರ್ತಾರೆ, ಬೆಳಿಗ್ಗೆ ಹೊತ್ತು ಓಪನ್ ಮಾಡಿದ ತಕ್ಷಣ ತುಂಬಾ ಸ್ಮೆಲ್ ಬರುತ್ತೆ, ವಾಸನೆ ಬರುತ್ತೆ, ವಾಂತಿ ಬರುತ್ತೆ, ತಲೆ ಸುತ್ತು ಬರುತ್ತೆ, ಉಸಿರಾಡೋಕ್ಕಾಗಲ್ಲ, ಮಕ್ಳುಗಳ್ಗಂತೂ ತುಂಬಾ ತೊಂದರೆ ಆಗ್ತದೆ. ನೀವು ಇದನ್ನೆಲ್ಲ ನೋಡ್ತಾ ಇದ್ದೀರಿ ನೀವು ಕಣ್ಣಾರೆ, ಒಂದು ಸ್ವಲ್ಪ ನೋಡ್ಬೇಕು ಸರ್ ನೀವು. ಸರ್ಕಾರ ಈಗಲಾರು ಎಚ್ಚೆತ್ಕೋಬೇಕು ಸರ್. ಹೊಸರು ಕಾಲೋನಿ ಇದು ಆಸ್ಪತ್ರೆ ಗ್ರಾಮ ಪಂಚಾಯತಿ ಸೇರ್ಕೊಳ್ಳುತ್ತೆ. ಸರ್ವೆ ನಂಬರ್ 748. ಆಗ ಅಕ್ರಮವಾಗಿ ಇವರು ಏನು ಮಾಡ್ಕೊಂಡವ್ರೆ ಅಂದರೆ ಕಣ ವ್ಯಾಪಾರ ಮಾಡ್ಕೊಂಡಿದ್ದಾರೆ ಜೋಳ ಒಣಗ್ಸೋಕ್ಕೆ ಅಂತ. ಅದರಿಂದ ನಮಗೆ ತುಂಬಾ ವಾಸನೆ ಬರ್ತೈತೆ. ಏನು ಅಂದರೆ ಮಕ್ಳುಗಳಿಗೆ ತುಂಬಾ ಕೆಮ್ಮು, ಜ್ವರ, ಶೀತ, ನೆಗಡಿ. ನಾವು ಎಲ್ಲ ಪೊಲ್ಯೂಷನ್ ಬೋರ್ಡ್ಗೆಲ್ಲ ಹೋಗಿದ್ದೀವಿ, ಕೊಟ್ಟಿದ್ದೀವಿ. ಆರೋಗ್ಯ ಇಲಾಖೆ ಎಲ್ಲರೂ ತೆರವುಗೊಳಿಸ್ಬೇಕು ಅಂತ ಹೇಳಿದ್ದಾರೆ. ತಹಸೀಲ್ದಾರು ಈಗ ಎಲ್ಲ ಸ್ವೀಕರಿಸ್ಕೊಂಡವ್ರೆ, ಯಾವುದೇ ಥರ ಕ್ರಮ ಕೈಗೊಳ್ತಾ ಇಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಒಂದೂವರೆ ವರ್ಷದಿಂದ ಹಿಂಗೆ ಮುಂದೂಡ್ಕೊ ಬಂದವ್ರೆ. ಇದರಿಂದ ನಮಗೆಲ್ಲ ತುಂಬ ಜೀವನನೇ ಮಾಡೋಕ್ಕೆ ತೊಂದರೆ ಆಗ್ತಾಯಿದೆ. ನೀವೆಲ್ಲ ಇದನ್ನೆಲ್ಲ ಒಂದು ಸ್ವಲ್ಪ ಸರ್ಕಾರ ಈಗಲಾದ್ರು ಎಚ್ಚೆತ್ಕೊಂಡು ಇನ್ನು ತೆರವುಗೊಳಿಸ್ಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಏನಂದರೆ ಇಲ್ಲಿ ನಮ್ಮ ತಾತನ ಒಬ್ಬರು ಇದ್ದರು, ಅವ್ರಿಗೆ ವಾಸನೆ ತಡೆಯೋಕ್ಕಾಗದೆ ತೀರ್ಕೊಂಡಿದ್ದಾರೆ. ಅದು ತುಂಬ ನಮಗೆ ಭಾರಿ ನೋವಾಗಿದೆ.
ಈಗ ದೂರು ಕೊಟ್ಟು ಎಷ್ಟು ದಿನಗಳಾಗಿದೆ ನಿಮ್ಗೆ?
ದೂರು ಕೊಟ್ಟು ಅವರೇ ನಾವು ಒಂದೂವರೆ ವರ್ಷ ಆಗಿದೆ ಸರ್. ಈಗ ಅದೇ ನಾವು ತೆರವುಗೊಳಿಸ್ತೀವಿ ಅಂತಲೇ
ಏನಂತ ವರದಿ ಕಳ್ಸಿದ್ದಾರೆ ಅವರು?
ತೆರವುಗೊಳಿಸೋದು ಆದೇಶ ಆಗಿದೆ ಸರ್.
ತೆರವುಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅವರು ತೆರವುಗೊಳಿಸ್ತಾ ಇಲ್ಲ, ಬರೀ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬರೀ ನೆಪಗಳನ್ನ ಓಡ್ತಾ ಇದ್ದಾರೆ. ತಹಸೀಲ್ದಾರು ಇದನ್ನಾರುವೆ ಈಗಲಾರುವೆ ಒಂದು ಸ್ವಲ್ಪ ನಮಗೆ ಮಕ್ಕಳ ಹಿತದೃಷ್ಟಿಯಿಂದ ಮಕ್ಕಳ ಆರೋಗ್ಯ ಹದಗೆಡ್ತಾ ಇದೆ, ಮತ್ತು ಶಾಲೆಗಳಿಗೆ ಹೋಗ್ತಾ ಇಲ್ಲ, ಬರೀ ಬರೀ ಆಸ್ಪತ್ರೆಗೆ ಆಗ್ತಾಯಿದೆ. ನಾವು ದುಡಿಯೋದನ್ನೆಲ್ಲ ಬರೀ ಇದಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರು ತೆರವುಗೊಳಿಸ್ತಿಲ್ಲ ಅಂದರೆ ಇಷ್ಟೆಲ್ಲ ಮಕ್ಳುಗಳ್ನ ಕರ್ಕೊಂಡು ನಾವು ಪಾದಯಾತ್ರೆಗೆ ಹೋಗ್ಬೇಕು, DC ಅವ್ರಿಗೆ ಮೇಲ್ಮನವಿ ಸಲ್ಲಿಸ್ಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈಗಲಾರು ಅವರು ಸ್ವೀಕರಿಸ್ಬೇಕು, ನಮ್ಮ ಕುಂದುಕೊರತೆಯನ್ನು ಪರಿಹಾರ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ತೆರವುಗೊಳಿಸ್ಬೇಕು ಸರ್, ನಮ್ದು ಅಷ್ಟೇ ಉದ್ದೇಶ, ಇನ್ನೇನು ಬೇರೆ ಉದ್ದೇಶ ಏನಿಲ್ಲ. ಕಣ ತೆರವುಗೊಳಿಸ್ಬೇಕು, ನಮ್ಗೆ ಆರೋಗ್ಯ ಕಾಪಾಡ್ಕೋಬೇಕು ನಾವು ಅಷ್ಟೇ.